ಏನು ಗುಂಪುಗಾರಿಕೆ ಎಲ್ಲ ಕಾಂಗ್ರೆಸ್ ಪಕ್ಷ ಗೆದ್ದೆ ಗೆಲ್ಲುತ್ತೆ ಪಾರ್ಲಿಮೆಂಟ್ ಅಲ್ಲಿ ಗೆದ್ದೆ ಗೆಲ್ತು ಪಕ್ಷ ಹೈಕಮಾಂಡ್ ಯಾರಿಗೆ ಕೊಟ್ಟರು ಕೂಡ ಯಾರು ಕೊಟ್ಟರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸ್ತಕ್ಕಂಥದ್ದು ಎಲ್ಲ ನಾವೆಲ್ಲರೂ ಶಿಸ್ತಿನ ಶಿಪಾಯ್ವಿ ಯಾರಿಗಾದ್ರೂ ಕೊಡ್ರಿ ಹೈಕಮಾಂಡ್ ಅಪ್ಸರ್ ಕೊಟ್ರೆ ಅಪ್ಸರು ಜೈ ಬಾಬಣ್ಣ ಕೊಟ್ರೆ ಬಾಬಣ್ಣ ಜೈ ಯಾರು ಕೊಟ್ರೆ ಎಲ್ರಿಗೂ ಜೈ ಕಾಂಗ್ರೆಸ್ ಜೈ ಮೊನ್ನೆ ಕೊತ್ತೂರು ಮಂಜಣ್ಣ ಮತ್ತು ಅನಿಲ್ ಅಣ್ಣ ಅವ್ರಿಬ್ಬರು ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದಾರೆ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಏನು ಸರ್ ಇದಾರೆ ಕೊತ್ತೂರು ಮಂಜು ಅವರು ವೆಂಶಾವ ರೆಡ್ಡಿ ಬರ್ತಾರೆ ಅಂತ ಸರ್ ಬರ್ತಾ ಇರ್ತಕ್ಕಂಥದ್ದು ವಾಸ್ತವಾಂಶ ಆಗಿರ್ತಕ್ಕಂಥದ್ದು ಸಮೃದ್ಧಿ ಮಂಜು ಮತ್ತು ವೆಂಕಶ ರೆಡ್ಡಿ ಅವ್ರ ಮಾತುಕತೆ ನಡೆಸಿದ್ದಾರೆ ಹಾಗಾಗಿ ಅವ್ರು ಬರ್ತಕ್ಕಂಥ ಚಾನ್ಸಸ್ ಇದೆ ಅಂತೇಳಿ ಹೇಳಿದ್ರು ಅದರಲ್ಲಿ ತಪ್ಪೇನಿದೆ ಬಂದರೆ ಸ್ವಾಗತ ಸ್ವತಃ ರಮೇಶ್ ಕುಮಾರ್ ಸಾಹೇಬ್ರು ಹೇಳಿದ್ದಾರೆ ಅಂತ ಹೇಳೋದು ಪ್ರೆಸ್ ಕಾನ್ಫರೆನ್ಸಲ್ಲಿ ವೆಂಶಾರಿಟಿ ಬರೋದಾದರೆ ನಾವೇ ಸೂಚಕಗಳಾಗಿ ನಿಂತ್ಕೊಂಡು ನಾವೇ ಗೆಲ್ಸ್ಕೊಂಡು ಬರ್ತೀವಿ ಪಕ್ಷಕ್ಕೆ ಬಲ ಬರುತ್ತೆ ನಮಗೆ ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಗೆಲ್ಲಬೇಕಂತಕ್ಕಂಥದ್ದಷ್ಟೇ ಅವ್ರ ಮಾನದಂಡ ಇದನ್ನು ಜಿಲ್ಲಾಧ್ಯಕ್ಷರು ಹೇಳ್ತಾರೆ ಇದೇನಾದರೂ ಪಕ್ಷದ ಅಶಿಸ್ತಿಗೆ ಕಾರಣ ಆಗಿದೆ ಅಂತೀವಿ ಯಾವ ರೀತಿ ಅಶಿಸ್ತಾಗುತ್ತೆ ಇವತ್ತು ಲಕ್ಷ್ಮಣ ಸವದಿ ಅವರನ್ನು ಪಕ್ಷಕ್ಕೆ ಸೇರ್ಕೊಂಡು ಗೆಲ್ಲಿಸಿದ್ದೇವೆ ಅದು ಅಶಿಸ್ತಾಗುತ್ತಾ ಪಕ್ಷಕ್ಕೆ ಅನೇಕ ಮುಖಂಡರು ಬಂದು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಿದ್ದಾರೆ ಇವತ್ತು ಅದು ಯಾವ ರೀತಿ ಅಶಿಸ್ತಾಗುತ್ತೆ ನಮ್ಮ ನಾಯಕರಾಗಿರ್ತಕ್ಕಂಥ ಅನಿಲಣ್ಣವರು ಕೊತ್ತೂರು ಮಂಜಣ್ಣವ್ರು ಕೂಡ ಹೇಳಿರ್ತಕ್ಕಂಥ ಅದೇ ಉದ್ದೇಶ ಪಕ್ಷಕ್ಕೆ ಬರೋದಾದರೆ ನಾವೇ ನಿಂತು ಗೆಲ್ಲಿಸ್ತೇವೆ ಈ ವರ್ಣನ ಹೇಳಿರ್ತಕ್ಕಂಥ ಇದು ಪಕ್ಷಕ್ಕೆ ಅಶಿಸ್ತಾಗೋದಿಲ್ಲ ಜಿಲ್ಲಾಧ್ಯಕ್ಷರು ಪೂರ್ವಾಗ್ರಹ ಪೀಡಿತರಾಗಿ ಉದ್ದೇಶಪೂರ್ವಕವಾಗಿ ಈ ನಡವಳಿಗಳನ್ನು ನಡೆಸ್ತಾ ಇರ್ತಕ್ಕಂಥದ್ದು ಖಂಡಿಸ್ತೇವೆ ಈ ಕೂಡಲೇ ಯಾರ್ಯಾರು ಪಾರ್ಟಿಗೆ ವಿರೋಧ ಚಟುವಟಿಕೆಗಳು ನಡೆಸಿದರೆ ಅವ್ರೆಲ್ಲರನ್ನು ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತ ನಮ್ಮ ಆಗ್ರಹ ಕಾರ್ಯಾಧ್ಯಕ್ಷರ ಮೇಲೆ ಅಲ್ಲೇ ಮಾಡಿದ್ ಯಾಕೆ ಅಂದ್ರೆ ಕಾರ್ಯಾಧ್ಯಕ್ಷರ ಮೇಲೆ ಯಾರು ಅಲ್ಲೇ ಮಾಡಿಲ್ಲ ಮೊದಲೇ ಹೇಳಿ ಕ್ಲಾರಿಫೈ ಮಾಡಿದ್ದೀನಿ ಅವ್ರ ಮೇಲೆ ಹೊಡೆಯಕ್ಕೆ ಬಂದಾಗ ಶಿವಣ್ಣ ಅವ್ರು ಪ್ರೊಟೆಕ್ಟ್ ಮಾಡಿದ್ದಷ್ಟೇ ಯಾರು ಕೂಡ ಹೊಡೆದಿಲ್ಲ ಇಲ್ಲ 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 ಅವರು ಫಸ್ಟ್ ಹೊಡೆಯಕ್ ಬಂದ್ರು ನೀವು ಬಂದಿರ್ಲಿಲ್ಲ ನೀವು ಬರೋಕ್ ಮೊದಲು ಒಂದು ಗಲಾಟೆ ಆಗಿತ್ತು ನೀವು ಪತ್ರಕರ್ತ ಬರೋದಕ್ಕೆ ಮೊದ್ಲು ಕೂಡ ಶಿವಣ್ಣ ಅವ್ರನ್ನ ಹೊಡೆಯೋಕ್ ಬಂದಿದ್ದ ಊರು ಬಾಗಿಲು ಶ್ರೀನಿವಾಸ್ ಅವರು ಶಿವಣ್ಣ ಅವ್ರನ್ನ ಹೊಡೆಯೋಕ್ಕೆ ಬಂದಿದ್ರು ಆ ಸಂದರ್ಭದಲ್ಲಿ ಅವನೇ ಹೊಡೆದಿಲ್ಲ ನಾವು ನೀವು ಪಾರ್ಟಿಗೆ ದ್ರೋಹ ಮಾಡಿದ್ದೀರಿ ನೀವು ಚುನಾವಣೆಯನ್ನು ಪಾರ್ಟಿಗೆ ಮಾಡಿಲ್ಲ ಹಾಗಾಗಿ ನೀವು ಪಕ್ಷದಿಂದ ಪಾರ್ಟಿಯಿಂದ ಆಫೀಸಿಂದ ಆಚಾರ್ಯ ಅಂತೇಳಿದ್ದು ಅಷ್ಟೇ ಹೊರ್ತುನು ಯಾರೂ ಅಲ್ಲೇ ಮಾಡಿಲ್ಲ ನಮ್ಗೆಲ್ಲರೂ ಕೂಡ ಒಂದೇ ಯಾರು ಪಕ್ಷಕ್ಕೆ ವಿರೋಧ ಮಾಡಿದ್ರು ಅವ್ರಿಗೆ ವಿರೋಧ ಮಾಡಿದೀವಿ ಅಷ್ಟೇ ಏನು ಕುಮಗಾರಿಕೆಲ್ಲ ಕಾಂಗ್ರೆಸ್ ಪಕ್ಷ ಗೆದ್ದೆ ಗೆಲ್ಲುತ್ತೆ ಪಾರ್ಲಿಮೆಂಟಲ್ಲಿ ಗೆದ್ದೆ ಗೆಲ್ತಿ ಪಕ್ಷ ಹೈಕಮಾಂಡ್ ಯಾರಿಗೆ ಕೊಟ್ಟರು ಕೂಡ ಯಾರ್ ಕೊಟ್ರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸ್ತಕ್ಕಂತ ಎಲ್ಲ ನಾವೆಲ್ಲರೂ ಶಿಸ್ತಿನ ಸಿಪಾಯ್ರು ಯಾರಿಗಾದ್ರೂ ಕೊಡ್ರಿ ಹೈಕಮಾಂಡ್ ಅಪ್ಸರ್ ಕೊಟ್ರೆ ಅಪ್ಸರ್ ಜೈ ಬಾಬಣ್ಣ ಕೊಟ್ರೆ ಬಾಬಣ್ಣ ಜೈ ಯಾರು ಕೊಟ್ರೆ ಎಲ್ರಿಗೂ ಜೈ ಕಾಂಗ್ರೆಸ್ ಶ್ರೀನಿವಾಸ ಊರ್ ಬಾಗ್ಲು ಶ್ರೀನಿವಾಸ ಇತಿಹಾಸ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ ನನಗ ಗೊತ್ತಿಲ್ಲ ನಾವು ಮೂಲತ ದಳದಲ್ಲಿ ಇದ್ರು ನಮ್ಮ ಊರ್ ಬಾಗ್ಲು ಶ್ರೀನಿವಾಸ ಎಲ್ವೂ ಗೊತ್ತು ಆತನ ಓದ್ತಿದ್ರು ಪ್ರವಾಗ್ ಒಳಗಾಗ್ತಾನೆ ಹೊರತು ನಾವ್ ಯಾರು ಪ್ರವಾಗ್ ಒಳಗಾಗೋದಿಲ್ಲ ನಾವು ಇದಕ್ಕೆ ಡಾಕ್ಯುಮೆಂಟ್ ಸಮೇತ ಬಂದಿದ್ದೀವಿ ಯಾರು ಎಳ್ಳಲ್ಲಿ ದುಡಿದಿದ್ದಾರೆ ಅನ್ನೋದು ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ ಅವ್ರು ಕೊಡ್ತಾ ಇದ್ದೀವಿ ನಾವು ಬೇರೆ ಪಕ್ಷದವರು ಯಾರು ಬೇರೆ ಪಾಸ್ಟ್ಯರ್ ಸಿ ಎಮ್ ಆರ್ ಕೆಲಸ ಮಾಡಿರೋರು ಬಂದಿದ್ರು ಇಳ್ಸಿದ್ದೀವಿ ಕಳ್ಸಿದ್ದೀವಿ ಜೆ ಡಿ ಎಸ್ಗೆ ಮಾಡಿ ಜೆಡಿಎಸ್ಗೆ ಮಾಡಿರೋರು ಯಾರಿದ್ದಾರೋ ಅವ್ರು ಇಳ್ಸಿದ್ದೀವಿ ಅಷ್ಟೇ ಫ್ಲೆಕ್ಸಲ್ಲಿ ನಾವು ಕೊತ್ತೂರು ಮಂಜನ ಫೋಟೋ ಇಲ್ಲ ಅನಿಲ್ ಅನ್ನ ಫೋಟೋ ಇಲ್ಲ ನಸೀರ್ ಅಹಮದ್ ಸಾಹೇಬ್ರ ಫೋಟೋ ಇಲ್ಲ ರಮೇಶ್ ಕುಮಾರ್ ಸಾಹೇಬ್ರು ಫೋಟೋ ಇಲ್ಲ ಆದಿ ನಾರಾಯಣ ಅವ್ರದ್ದು ಫೋಟೋ ಇಲ್ಲ ಯಾರದೂ ಇಲ್ಲ ಇದು ಉದ್ದೇಶಪುರ್ವಾಗಿ ಪೂರ್ವ ಯಾಕಿಲ್ಲ ಅಂತ ನಾವು ಕೇಳಿದ್ವಿ ಅಲ್ಲ ಯಾರು ಬೇರೆ ಎಲ್ ಇದ್ದಾರೆ ಪಕ್ಷದ ನಾಯಕರು ಯಾರ್ಯಾರು ಹಾಕಿದಾರೆ ಅವ್ರೆಲ್ರಿಗೂ ಸ್ವಾಗತ ಪಕ್ಷದ ನಾಯಕರು ನಮ್ಮ ನಾಯಕರು ಅಥವಾ ಈ ಲೋಕಲ್ ಎಮ್ ಎಲ್ ಎ ಇದಾರಲ್ವಾ ಈ ನಮ್ಮ ಯಾಕೆ ನಾವು ಪ್ರಶ್ನೆ ಮಾಡ್ತೀವಿ ನಾವು ಕಾಂಗ್ರೆಸ್ ಅಲ್ಲಿ ಇದ್ದೀವಿ ನಾವು ಕಾಂಗ್ರೆಸ್ ಅಲ್ಲಿ ಚುನಾಯಿತ ಪ್ರತಿನಿಧಿಗಳು ನಾವು ಯಾರನ್ನು ಕೇಳ್ಕೊಂಡ್ ಮಾಡೋ ಅಂತ ದರ್ದ್ ನಮ್ಗೆ ನಿಲ್ವಲ್ಲ ನಾವು ನಿಮ್ಮಂಗೆ ಪ್ರಬುದ್ದರು ನಿಮ್ಮಂತವ್ರ ಹತ್ರ ಪಾಠ ಕಲ್ತಿದ್ದೀವಿ ನಿಮ್ಮಂಥವ್ರು ಸ್ನೇಹ ಮಾಡಿದ್ದೀವಿ ಕೇಳಿದೀವಿ ಅಷ್ಟೇ ಪ್ರಶ್ನೆ